ವಿಕಾಸ ಪಥ ಅನ್ನೋದು ಹಾವು ಏಣಿ ಆಟ ಇದ್ದ ಹಾಗೆ. ಅದು ಸಹಸ್ರಾರು ವರ್ಷಗಳಿಂದ ಬಂದಿದೆ ಹಾವು ಏಣಿ ಆಟ. ಯಾವುದು ಹಾವುಗಳು, ಯಾವುದು ಏಣಿಗಳು? ಮೂಢನಂಬಿಕೆಗಳು, ಅಸಮಾನತೆ, ಹೆಣ್ಣಿಗೆ ಶಿಕ್ಷಣ ನೀಡಬಾರ್ದು, ಹೆಣ್ಣು ಮಾತಾಡಬಾರ್ದು, ಹೆಣ್ಣು ಕೊನೆಯಲ್ಲೇ ಊಟ ಮಾಡಬೇಕು, ಹೆಣ್ಣು ಉಪವಾಸ ಇರಬೇಕು, ಇವೆಲ್ಲ ಜಾತಿ, ಅಸಮಾನತೆ, ಧರ್ಮ, ಅದು ಇದು, ಇವೆಲ್ಲ ನಾನಾ ರೀತಿಯ ಅಸಮಾನತೆಗಳು, ಅವೆಲ್ಲವೂ ಕೂಡ ಮೂಢನಂಬಿಕೆಗಳು. ಆದರೆ ಏನು ಚಿಂತನೆ, ಆಮೇಲೆ ಮಾನವೀಯತೆ, ಆಮೇಲೆ ಅಧ್ಯಾತ್ಮ, ಇವೆಲ್ಲ ಅಂದ್ರೆ ಸಮಾನತೆ, ವಿಜ್ಞಾನ, ಸೋಷಿಯಲ್ ಸೈನ್ಸು, ಹ್ಯುಮ್ಯಾನಿಟೀಸ್, ಇವೆಲ್ಲ ಏಣಿಗಳು, ಇವೆಲ್ಲ ಏಣಿಗಳು. ಸೊ ನಮ್ಮ ವಿಕಾಸ ಪಥದಲ್ಲಿ ಒಂದು ಹಾವು ಕಡಿದ್ರೆ ಒಂದು ಏಣಿ ಸಿಕ್ತು ನಮಗೆ, ಮತ್ತೊಂದು ಹಾವು ಕಡಿದ್ರೆ ಮತ್ತೊಂದು ಏಣಿ ಸಿಕ್ತು. ಅಂದ್ರೆ ಹೀಗೆ ಮೇಲೆ ಹೋದ್ವಿ ನಾವು, ಮತ್ತೊಂದು ಯಾವುದೋ ಹಾವು ಕಡಿತು, ಮತ್ತೆ ಕೆಳಗಡೆ ಬಂದ್ವಿ, ಮತ್ತೆಲ್ಲೋ ಮತ್ತೊಂದು ಏಣಿ ಬಂತು, ದಾಸರು ಬಂದರು, ವಚನಕಾರರು ಬಂದರು, ಎಲ್ಲ ಬಂದರು, ಅವರು ಅವೆಲ್ಲ ಏಣಿಗಳಾಗಿ ಬಂದ್ರು ಬಂದ್ರು. ಆದ್ರೆ ಹಾವು ಏಣಿ ಆಟದಲ್ಲಿ 93ನೇ ಜಾಗದಲ್ಲಿ ಏನಿರ್ತದೆ? ಒಂದು ದೊಡ್ಡ ಹಾವಿರ್ತದೆ, ಮಹಾ ದೊಡ್ಡ ಹಾವು. ಆ ಹಾವು ಕಚ್ಚಿದರೆ ನಾವು ಹೋಗುವುದು ಸೀದಾ ಶಿಲಾಯುಗಕ್ಕೆ, ಮತ್ತೆ ಅದು ಕೆಳಗಡೆ ಮತ್ತೆ ಹೋಗ್ತೇವೆ 100 ವರ್ಷ 1000 ವರ್ಷದ ಹಿಂದೆ. ಈಗ ನಮ್ಮ ಸಮಾಜವನ್ನ